ಹರಿ ಓಂ. ನೀಲಾಂಜನಸಮಾಭಾಸಂ ರವಿಪುತ್ರಂ ಯಮಾಗ್ರಜಂ ಛಾಯಾಮಾರ್ತಾಂಡಸಂಭೂತಂ ತಂ ನಮಾಮಿ ಶನೇಶ್ಚರಂ. ನಮಸ್ಕಾರ. ಯಾಜ್ಞವಲ್ಕ್ಯ ಅಸ್ಟ್ರೋ ಮತ್ತು ವಾಸ್ತು ಯೂಟ್ಯೂಬ್ ಚಾನಲ್ ವೀಕ್ಷಕರಿಗೆ ಆತ್ಮೀಯವಾದ ಸ್ವಾಗತ. ಸ್ನೇಹಿತರೆ, ಕಳೆದ ಒಂದು ತಿಂಗಳಿಂದ ನಾವು ಸಂಖ್ಯಾಶಾಸ್ತ್ರದ ಪ್ರಕಾರ ಈ ಸಂಖ್ಯೆಗಳಲ್ಲಿ ಹುಟ್ಟಿರ್ತಕ್ಕಂಥವರ ವ್ಯಕ್ತಿತ್ವ, ಅವರ ಜೀವನ ಶೈಲಿ ಯಾವ ರೀತಿ ಇರುತ್ತೆ ಅಂತೇಳಿ ಸಂಖ್ಯೆ ಒಂದು, ಎರಡು, ಮೂರು, ನಾಲ್ಕು ಈ ರೀತಿಯಾಗಿ ನಾವು ಅದರ ಬಗ್ಗೆ ವಿವರಣೆಯನ್ನು ಕೊಟ್ಕೊಂಡು ಬರ್ತಾ ಇದ್ದೀವಿ. ಇವತ್ತಿನ ದಿವಸ ದಿನಾಂಕ ಎಂಟು ಮತ್ತು ಹದಿನೇಳು ಇಪ್ಪತ್ತಾರು ಈ ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವರ ಸ್ವಭಾವ ಹೇಗಿರುತ್ತೆ ಅಂಥೇಳಿ ಅದರ ಬಗ್ಗೆ ಸ್ವಲ್ಪ ನಾವು ವಿಚಾರವನ್ನು ಕೊಟ್ಟಾಗ, ಸಂಖ್ಯೆ ಎಂಟು ಅಂದಾಗ ಗ್ರಹ ಅಂದರೆ ಪ್ರತಿನಿಧಿಸ್ತಕ್ಕಂಥ ಗ್ರಹ ಅಂದರೆ ಶನೈಶ್ಚರ ಅಂತೇಳಿ ಹೇಳ್ತೀವಿ. ಯಾವುದೇ ತಿಂಗಳಲ್ಲಿ ಎಂಟು ಅಥವಾ ಹದಿನೇಳು ಇಪ್ಪತ್ತಾರು ಈ ದಿನಾಂಕದಲ್ಲಿ ಹುಟ್ಟಿದವರ ಜನ್ಮ ಸಂಖ್ಯೆ ಎಂಟು ಆಗುತ್ತೆ. ದಿನಾಂಕ ಎಂಟು ತಾರೀಕಲ್ಲಿ ಹುಟ್ಟಿರ್ತಕ್ಕಂಥವರ ಮೇಲೆ ಸಂಪೂರ್ಣವಾಗಿ ಶನೈಶ್ಚರ ಒಂದು ಗ್ರಹ ಪ್ರಭಾವ ಸಾಕಷ್ಟು ಇರುತ್ತೆ. ಅದೇ ರೀತಿಯಲ್ಲಿ ದಿನಾಂಕ ಹದಿನೇಳು ಹುಟ್ಟಿರ್ತಕ್ಕಂಥವರ ಮೇಲೆ ಇಲ್ಲಿ ಮೂರು ಗ್ರಹಗಳ ಆಧಿಪತ್ಯ ಬರ್ತಾ ಬರುತ್ತದೆ. ಅಂದರೆ ಒಂದು ರವಿ, ಎರಡನೇದು ಏಳು ಅಂದಾಗ ಕೇತು ಮತ್ತು ಶನಿ, ಈ ಮೂರು ಗ್ರಹಗಳ ಒಂದು ಪ್ರಭಾವ ಈ ದಿನಾಂಕ ಹದಿನೇಳರಲ್ಲಿ ಹುಟ್ಟಿರ್ತಕ್ಕಂಥವ್ರ ಮೇಲೆ ಸಾಮಾನ್ಯವಾಗಿ ಇರುತ್ತೆ. ಅದೇ ರೀತಿಯಲ್ಲಿ ದಿನಾಂಕ ಇಪ್ಪತ್ತಾರಲ್ಲಿ ಹುಟ್ಟಿರ್ತಕ್ಕಂಥವರ ಮೇಲೆ ಅದೇ ಮೂರು ಗ್ರಹಗಳ ಪ್ರಭಾವ ಬರುತ್ತೆ. ಒಂದು ಚಂದ್ರ ಮತ್ತು ಶುಕ್ರ ಮತ್ತು ಶನೇಶ್ಚರ, ಈ ಮೂರು ಗ್ರಹಗಳ ಪ್ರಭಾವ ದಿನಾಂಕ ಇಪ್ಪತ್ತಾರಲ್ಲಿ ಹುಟ್ಟಿರ್ತಕ್ಕಂಥವ್ರ ಮೇಲೆ ಬರುತ್ತೆ. ಈ ದಿನಾಂಕ ಎಂಟಲ್ಲಿ ಹುಟ್ಟಿರ್ತಕ್ಕಂಥವ್ರ ಮೇಲೆ ಸಾಮಾನ್ಯವಾಗಿರ್ತಕ್ಕಂಥದ್ದು ಒಂದು ವ್ಯಕ್ತಿತ್ವ ಯಾವ ರೀತಿ ಇರುತ್ತೆ ಅಂದರೆ, ಒಂದು ಹಠಮಾರಿತನ ಅಂತೇನೆ ಹೇಳ್ತೇವಲ್ಲ, ಆ ರೀತಿಯಲ್ಲಿ ಒಂದು ಏನೇ ಕೆಲಸ ಮಾಡಿದ್ರೂ ಸಹ ಅದರಲ್ಲಿ ಸಾಕಷ್ಟು ಯೋಚನೆಯನ್ನು ಮಾಡಿ ಅದರಲ್ಲಿ ಯಶಸ್ಸನ್ನು ಕಾಣಬೇಕು ಅಂತೇಳಿ ಸಾಕಷ್ಟು ಇವರು ಯೋಚನೆಗಳನ್ನು ಮಾಡಿ ಅದೇ ರೀತಿಯಲ್ಲಿ ಕೆಲಸಗಳನ್ನು ಮಾಡ್ತಾ ಇರ್ತಾರೆ. ಎರಡನೇದೇನಪ್ಪ ಅಂದರೆ, ಒಂದು ಕೆಲಸ ಮಾಡ್ತಕ್ಕಂಥ ಸ್ವಭಾವ ಇವ್ರದ್ದು ಯಾವ ರೀತಿ ಇರುತ್ತೆ ಅಂದರೆ, ಶನಿ ಆಧಿಪತ್ಯ ಇರತಕ್ಕಂಥ ಒಂದು ಗ್ರಹ ಆಗಿರೋದ್ರಿಂದ ನ್ಯಾಯಯುತವಾಗಿ ಕೆಲಸವನ್ನು ಮಾಡಬೇಕು ಅಂತೇಳಿ ಇವರ ಮನಸ್ಥಿತಿಯಲ್ಲಿ ಯೋಚನೆ ಮಾಡಿಕೊಂಡು ಇರ್ತಾರೆ. ಯಾವುದೇ ರೀತಿ ಅನ್ಯಾಯವನ್ನು ಮಾಡ್ದಿರ ನ್ಯಾಯಾಧೀಶರು ಅಂತೇನು ಹೇಳ್ತೀವಿ, ಅದೇ ರೀತಿಯಲ್ಲಿ ಸಾಕಷ್ಟು ಮಟ್ಟಿಗೆ ನ್ಯಾಯಯುತವಾಗಿ ಸಂಪಾದನೆಯನ್ನು ಮಾಡಬೇಕು, ಅದೇ ರೀತಿಯಲ್ಲಿ ಖರ್ಚನ್ನು ಮಾಡಬೇಕು ಅಂತೇಳಿ ಈ ದಿನಾಂಕಗಳಲ್ಲಿ ಎಂಟು ಮತ್ತು ಹದಿನೇಳು ಇಪ್ಪತ್ತಾರು ಈ ದಿನಾಂಕಗಳು ಹುಟ್ಟಿರ್ತಕ್ಕಂಥವರ ಸಾಮಾನ್ಯವಾದ ಒಂದು ಮನಸ್ಥಿತಿ ಆಗಿರುತ್ತೆ. ಇವರ ಗುರಿ ಯಾವ ಥರ ಇರುತ್ತೆ ಅಂದರೆ, ಆಕಾಂಕ್ಷೆ, ಆಸೆ ಎಲ್ಲವೂ ಸಿಕ್ಕಾಪಟ್ಟೆ ದೊಡ್ಡದು ಅಂತೇನು ಹೇಳ್ತೀವಿ, ದೊಡ್ಡದಾಗಿ ಯೋಚನೆ ಮಾಡ್ತಾರೆ, ಅದೇ ರೀತಿಯಲ್ಲಿ ಕೆಲಸಗಳನ್ನು ಮಾಡ್ಕೊಂಡಿರ್ತಾರೆ.
ಇವರು ಯಾರೇ ಒಂದು ಕೆಲಸ ಮಾಡಬೇಕು ಅಂದ್ರೂ ಅಥವಾ ಎದುರಾಕೋಬೇಕು ಅಂದ್ರೂ ಮಾತಾಡಬೇಕು ಅಂದ್ರೂ ಆ ವ್ಯಕ್ತಿಗಳು ತುಂಬ ಹಿಂದೆ ಮುಂದೆ ಏನು ನೋಡ್ತೀವಿ, ದೊಡ್ಡ ಪ್ರಭಾವಿ ವ್ಯಕ್ತಿಗಳಾಗಿ ಇರ್ತಾರೆ. ಮಾನಸಿಕವಾಗಿ ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥವ್ರು ತುಂಬ ಗಟ್ಟಿಗರಾಗಿರ್ತಾರೆ. ಯಾವುದೇ ಕೆಲಸ ಎತ್ಕೊಂಡ್ರೂ ನೂರಕ್ಕೆ ನೂರರಷ್ಟು ಶ್ರಮವನ್ನು ಹಾಕಿ ತುಂಬ ಅಚ್ಚುಕಟ್ಟಾಗಿ ಕೆಲಸವನ್ನು ಮಾಡಬೇಕು ಅಂತೇಳಿ ಅದೇ ರೀತಿಯಲ್ಲಿ ಎಷ್ಟೇ ದಿನದಲ್ಲಿ ಕೆಲಸವನ್ನು ಮಾಡಬೇಕು ಅಂತ ಡೆಡ್ಲೈನ್ ಅಂತ ಹೇಳ್ತೀವಲ್ಲ, ಅದನ್ನು ಹಾಕ್ಕೊಂಡೇ ಅದೇ ರೀತಿಯಲ್ಲಿ ಕೆಲಸವನ್ನು ಮಾಡಿಕೊಂಡು ಅಚ್ಚುಕಟ್ಟಾಗಿ ಬರ್ತಾ ಇರ್ತಾರೆ. ಉಳಿದವರಲ್ಲಿಗಿಂತಲೂ ವಿಶಿಷ್ಟವಾದ ಅಂದರೆ ಯಾವ ಥರ ಯಾವ ವಿಶಿಷ್ಟರು ಅಂದರೆ ಬೇರೆಯವರು ಸಿದ್ಧವಾಗಿರುವ ದಾರಿಯಲ್ಲೇ ಸಲೀಸಾಗಿ ಆಗಬೇಕು ಅಂತೇಳಿ ಯೋಚನೆ ಮಾಡ್ತಾರೆ. ಆದರೆ ಈ ದಿನಾಂಕಗಳು ಹುಟ್ಟಿರ್ತಕ್ಕಂಥವ್ರು ಅವರೇ ಒಂದು ದಾರಿ ಅಂತ ಹೇಳಿದಲ್ಲ, ರಹದಾರಿ ಅಂತ ಹೇಳ್ತೀವಲ್ಲ, ಆ ದಾರಿಯಲ್ಲಿ ಅದೇ ರೀತಿಯಲ್ಲಿ ಕೆಲಸವನ್ನು ಮಾಡಬೇಕು, ಅದೇ ರೀತಿಯಲ್ಲಿ ಮುಗಿಸಬೇಕು ಅಂದ್ಕೊಂಡು ಯೋಚನೆಯನ್ನು ಮಾಡಿ ಆ ಕೆಲಸದಲ್ಲಿ ಸಾಕಷ್ಟು ಯಶಸ್ವಿ ಸಹ ಆಗ್ತಾರೆ. ಇವರಿಗೆ ಒಳ್ಳೆಯ ಭಾಷಾ ವಿಜ್ಞಾನದ ಮೇಲೆ ಒಳ್ಳೆಯ ಆಸಕ್ತಿ ಇರುತ್ತೆ. ಹಾರ್ಡ್ ವರ್ಕರ್ ಅಂದರೆ ತುಂಬ ಕಷ್ಟಪಡ್ತಕ್ಕಂಥ ವ್ಯಕ್ತಿತ್ವ ಇವ್ರದ್ದು. ಏನೇ ಕೆಲಸ ಆಗಲಿ ತುಂಬ ಕಷ್ಟಪಟ್ಟು ಶ್ರಮವನ್ನು ಹಾಕಿ ಅದರಲ್ಲಿ ಸಕ್ಸಸ್ ಅನ್ನೋದು ತಗೊಳ್ತಾರೆ. ಇವರಿಗೆ ಹೆಚ್ಚಿನ ತಮ್ಮದೇ ದಾರಿಯಲ್ಲಿ ಸೃಷ್ಟಿ ಮಾಡಿಕೊಳ್ತಕ್ಕಂಥದ್ದು ಕೆಲಸ ಕಾರ್ಯಗಳಲ್ಲಿ ಆಸಕ್ತಿ ಜಾಸ್ತಿ ಆಗಿರುತ್ತೆ. ಎಷ್ಟು ಇವರಿಗೆ ಪ್ರೀತಿ ಇರುತ್ತೋ ಅಷ್ಟೇ ದ್ವೇಷ ಕೂಡ ಬಹಳ ಬೇಗ ದ್ವೇಷ ಆಗ್ತಕ್ಕಂಥದ್ದು ಇರುತ್ತೆ. ಕೋಪ ಅನ್ನೋದು ಸಿಕ್ಕಾಪಟ್ಟೆ ಕೋಪ ಇರ್ತಾರೆ. ಎಷ್ಟೋ ಸಲ ತಾವು ಸಮಸ್ಯೆಗೆ ಸಿಲುಕಿಕೊಂಡು ಇತರರಿಗೂ ತೊಂದರೆ ಆಗುವಂತೆ ಮಾಡ್ತಾರೆ. ಅಂದರೆ ಆ ಕೋಪ ಅನ್ನೋದು ಇವರಿಗೆ ಹೇಳಿದ ಮಾತು ಕೇಳೋದಿಲ್ಲ. ಆ ಕೋಪ ಬಂದಾಗ ಈ ರೀತಿಯಲ್ಲಿ ತೊಂದರೆ ಆಗ್ತಕ್ಕಂಥದ್ದು ಸಾಮಾನ್ಯವಾಗಿ ಬರುತ್ತೆ. ಅದೇ ಇವ್ರನ್ನ ಸಂಭಾಳಿಸ್ತಕ್ಕಂಥದ್ದು ಬಹಳ ಕಷ್ಟದ ಕೆಲಸ. ಯಾರ ಮಾತನ್ನು ಕೇಳೋದಿಲ್ಲ. ತಾನು ಹಾಕಿದ್ದೇ ಗೆರೆ, ತಾನು ಹಾಕಿದ್ದೇ ಲೈನು ಅಂತೇನು ಹೇಳ್ತೀವಿ, ಅದೇ ರೀತಿ ಕೆಲಸಗಳನ್ನು ಮಾಡ್ಕೊಂಡು ಬರ್ತಾ ಇರ್ತಾರೆ. ಯಾರ ಮಾತಿಗೂ ಬಗ್ಗೋದಿಲ್ಲ. ಸ್ವಲ್ಪ ಸಿಕ್ಕಾಪಟ್ಟೆ ಹಠಮಾರಿತನ, ಹಠಮಾರಿ ಧೋರಣೆಯನ್ನು ರೂಢಿಸ್ಕೊಂಡು ಇರ್ತಾರೆ. ಒಂದು ಕ್ಷಣ ಇರ್ತಕ್ಕಂಥ ಸ್ವಭಾವ ಇನ್ನೊಂದು ಕ್ಷಣ ಇವ್ರ ಹತ್ರ ಇರೋದಿಲ್ಲ. ಹಾಗಾಗಿ ಕೆಲಸ ಮಾಡ್ತಕ್ಕಂಥ ಸ್ವಭಾವ ಇವ್ರದ್ದು ಯಾವ ಥರ ಅಂದರೆ ಎರಡೆರಡು ಮನಸ್ಸು ಅಂತ ಹೇಳ್ತೀವಲ್ಲ, ಆ ಎರಡು ಮನಸ್ಸಲ್ಲೇ ಕೆಲಸವನ್ನು ಗಳಿಗೆ ಚಿತ್ತ ಗಳಿಗೆ ಪಿತ್ತ ಅನ್ನೋ ರೀತಿಯಲ್ಲಿ ಈಗ ಮಾಡಬೇಕು ಅಂತ ಅಂದ್ಕೊತಾರೆ. ಇನ್ನೊಂದು ಸ್ವಲ್ಪ ಹೊತ್ತಾದಮೇಲೆ ಬೇಡ ನಾಳೆ ಮಾಡೋಣ ಅನ್ನೋ ರೀತಿಯಲ್ಲಿ ಸ್ವಭಾವ ಇವ್ರದ್ದಾಗಿರುತ್ತೆ. ಯಾವುದನ್ನು ಸಹ ನಿರ್ಧಾರವನ್ನು ಮಾಡೋದಕ್ಕೆ ಇವರದು ಸಾಧ್ಯವಿಲ್ಲದ ಒಂದು ವ್ಯಕ್ತಿತ್ವದವರು ಅಂದರೆ ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವರು ಇವರೇ ಅಂತ ಹೇಳ್ಬೋದು. ಬೇಗ ನಿರಾಶರಾಗ್ತಕ್ಕಂಥ ಸ್ವಭಾವ ಇವ್ರದ್ದಿರುತ್ತೆ. ಅದೇ ರೀತಿಯಲ್ಲಿ ತಮಗ ತಾವೇ ತೊಂದರೆಯನ್ನು ಕೂಡ ಕೊಟ್ಕೊಳ್ತಕ್ಕಂಥ ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ.
ಅಂದರೆ ಇವರು ಎಂಟು ಮತ್ತು ಈ ಇಪ್ಪತ್ತಾರು ಹದಿನೇಳಲ್ಲಿ ಹುಟ್ಟಿರ್ತಕ್ಕಂಥವರ ವ್ಯಕ್ತಿತ್ವ ಒಳ್ಳೆಯ ಸ್ನೇಹಜೀವಿಯಾಗಿರ್ತಾರೆ. ಸಿಕ್ಕಾಪಟ್ಟೆ ಒಳ್ಳೆಯ ಸ್ನೇಹಿತನನ್ನು ಸಂಪಾದನೆ ಮಾಡ್ಕೊಂಡಿರ್ತಾರೆ. ಮೇಲ್ನೋಟಕ್ಕೆ ಇವರೆಲ್ಲ ಯಾರನ್ನ ನೋಡಿದ್ರು ತುಂಬ ಒರಟರು ಅಂತ ಕಾಣಿಸಿದ್ರೂ ಸಹ ತುಂಬ ಮೃದು ವ್ಯಕ್ತಿತ್ವ ಇರ್ತಕ್ಕಂಥವರು ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರು ಅಂತ ಹೇಳ್ಬೋದು. ಮೇಲೆ ನೋಡಿದ್ರೆ ಇವರು ತುಂಬ ವ್ಯಕ್ತಿ ರಫ್ ಆ್ಯಂಡ್ ಟಫು, ತುಂಬ ರಫ್ ಆ್ಯಂಡ್ ಟಫ್ ಆಗಿರ್ತಾರೆ. ಒರಟು ಸ್ವಭಾವ ಅಂತ ಮೇಲೆ ಕಾಣಿಸಿದ್ರೂ ಸಹ ತುಂಬ ಉದಾರಿಯಾಗಿ ಆ ವ್ಯಕ್ತಿತ್ವದಲ್ಲಿ ಕಾಣಿಸಿಕೊಳ್ಳೋದಿಲ್ಲ. ಇವರ ಒಂದು ಮೃದುತ್ವ ಯಾವ ಥರ ಇರುತ್ತೆ ಅಂದರೆ ತುಂಬ ಮಗುವಿನಂಥ ಮನಸ್ಸು ಅಂತ ಹೇಳ್ತೀವಲ್ಲ, ಆ ರೀತಿಯಲ್ಲಿ ಇವರ ವ್ಯಕ್ತಿತ್ವ ಖಂಡಿತವಾಗಿ ಇರುತ್ತೆ. ಯಾವಾಗಲೂ ತಮ್ಮ ಬಗ್ಗೆ ಆಲೋಚನೆ ಮಾಡೋಂಥವರು ಇವರು. ಯಾವುದೇ ರೀತಿಯಲ್ಲಿ ಕೆಲಸ ಮಾಡಬೇಕು ಅಂದರೆ ಸ್ವಾರ್ಥದಿಂದ ಯೋಚನೆ ಮಾಡ್ತಕ್ಕಂಥವ್ರು ಅಲ್ಲ. ಬೇರೆಯವರ ಬಗ್ಗೆ ಚಿಂತನೆಯನ್ನು ಮಾಡಿ ಅವರ ಬಗ್ಗೆ ಅಧ್ಯಯನವನ್ನು ಮಾಡಿ ಮಾಡ್ತಕ್ಕಂಥ ಇವರ ವ್ಯಕ್ತಿತ್ವ ಹಾಗೇ ಇರುತ್ತೆ. ಅದೇ ರೀತಿ ಹೋಗ್ತಾ ಇರ್ತಾರೆ. ಯಾವುದೇ ಒಂದು ವ್ಯಕ್ತಿಯ ಮನಸ್ಸಿನಲ್ಲಿ ಅವರ ಭಾವನೆಗಳನ್ನು ಸುಲಭವಾಗಿ ಎದುರ ಇರ್ತಕ್ಕಂಥ ವ್ಯಕ್ತಿಯ ಮನಸ್ಸಿನಲ್ಲಿ ಏನಿದೆ ಅಂತ ಯೋಚನೆ ಮಾಡಿ ಅದರ ಪ್ರಕಾರ ಕೆಲಸಗಳನ್ನು ಮಾಡ್ತಕ್ಕಂಥ ವ್ಯಕ್ತಿತ್ವ ಇವ್ರದ್ದಾಗಿರುತ್ತೆ. ಆದರೆ ಇವರಲ್ಲಿ ಇರ್ತಕ್ಕಂಥ ಮೈನಸ್ ಏನಪ್ಪ ಅಂದರೆ ಇವರು ಮಾಡುವ ಒಂದು ಕೆಲಸಕ್ಕೆ ಪರಿಶ್ರಮಕ್ಕೆ ತಕ್ಕಂತೆ ಪ್ರತಿಫಲ ದೊರಕೋದಿಲ್ಲ. ಅಂದರೆ ಸಾಕಷ್ಟು ಹಾರ್ಡ್ ವರ್ಕರ್ ಆಗಿರ್ತಾರೆ. ಅವ್ರು ಏನು ಎಕ್ಸ್ಪೆಕ್ಟ್ ಮಾಡಿರ್ತಾರೆ ಆ ಎಕ್ಸ್ಪೆಕ್ಟ್ ತಕ್ಕನಾಗಿ ಅವ್ರಿಗೆ ಪ್ರತಿಫಲ ಅಂತ ಹೇಳ್ತೀವಲ್ಲ, ಆ ಪ್ರತಿಫಲ ಸಿಗೋದಿಲ್ಲ. ಆಗಾಗ ಅವರು ಸ್ವಲ್ಪ ನಿರಾಶೆಯನ್ನು ಸಹ ಅನುಭವಿಸ್ತಾರೆ. ಇವರು ಯಾವುದೇ ಒಂದು ಕೆಲಸ ಮಾಡ್ಬೋದು ಅಥವಾ ಏನೋ ಒಂದು ಬಿಸ್ನೆಸ್ ಆಗ್ಬೋದು, ಎಲ್ಲ ವಿಚಾರಗಳಲ್ಲಿ ಸ್ವಲ್ಪ ಮಂದ ಅಂತ ಹೇಳ್ಬೋದು. ಕಾರಣ ಏನಪ್ಪ ಅಂದರೆ ಶನೈಶ್ಚರ ಇವರ ಅಧಿಪತಿಯಾಗಿರೋದ್ರಿಂದ ಸ್ವಲ್ಪ ಕೆಲಸ ಕಾರ್ಯಗಳಲ್ಲಿ ನಿಧಾನವಾಗಿ ಮಾಡ್ತಕ್ಕಂಥದ್ದು ಇವರ ಒಂದು ಸ್ವಭಾವ. ಏನೇ ಕೆಲಸ ಮಾಡಲಿ, ನಿದ್ದೆ ಹೇಳ್ತಕ್ಕಂಥದ್ದು ಆಗ್ಬೋದು, ಮನೆಯಲ್ಲಿ ಸ್ನಾನ ಮಾಡ್ತಕ್ಕಂಥದ್ದಾಗ್ಬೋದು, ಅಥವಾ ಕೆಲಸ ಕಾರ್ಯಗಳು ಮಾಡ್ತಕ್ಕಂಥದ್ದಾಗ್ಬೋದು, ಏನೇ ಮಾಡಿದ್ರೂ ಸ್ವಲ್ಪ ನಿಧಾನವಾಗಿ ಮಾಡ್ತಕ್ಕಂಥ ಸ್ವಭಾವ ಇವ್ರದ್ದಾಗಿರುತ್ತೆ. ಕೆಲವೊಂದು ಸಲ ಅತಿರೇಕ ಮಾತು ಅಂತ ಏನು ಹೇಳ್ತೀವಲ್ಲ, ಆ ಮಾತನ್ನು ಹೇಳಿ ಅದರಿಂದ ಕಷ್ಟಗಳನ್ನು ಅನುಭವಿಸ್ತಕ್ಕಂಥವ್ರದ್ದು ಈ ದಿನಾಂಕಗಳಲ್ಲಿ ಹುಟ್ಟಿರ್ತಕ್ಕಂಥ ಸ್ವಾಭಾವಿಕವಾಗಿರ್ತಕ್ಕಂಥ ಒಂದು ಲಕ್ಷಣ ಅಂತ ಹೇಳ್ಬೋದು. ಹಾಗಾಗಿ ಇವರು ಮಾಡಬೇಕಾಗಿರೋದು ಏನಪ್ಪ ಅಂದರೆ ಆ ಮಾತಿನ ಮೇಲೆ ಒಂದು ನಿಗಾ ಅಂತ ಹಿಡಿತಾ ಇಟ್ಕೊಂಡಾಗ ಒಳ್ಳೆಯ ಯಶಸ್ಸನ್ನು ಇವರು ಕಾಣಬಹುದು ಅಂತ ನಾವು ಹೇಳ್ಬೋದು. ಈ ವ್ಯಕ್ತಿಗಳಲ್ಲಿ ಸಾಮಾನ್ಯವಾಗಿ ಒಳ್ಳೆಯ ರಿಯಲ್ ಎಸ್ಟೇಟ್ ಎಸ್ಟೇಟ್ ಆಗ್ಬೋದು ಅಥವಾ ಪೆಟ್ರೋಲಿಯಂ ಸಂಬಂಧಪಟ್ಟಂಥ ಕೆಲಸಗಳಾಗ್ಬೋದು. ಆ ಕೆಲಸಗಳನ್ನು ಮಾಡಿದಾಗ ಇವರಿಗೆ ಒಳ್ಳೆಯ ಆಗ್ಬರ್ತಕ್ಕಂಥ ಒಂದು ಲಾಭವನ್ನು ತಂದುಕೊಡ್ತಕ್ಕಂಥ ಕೆಲಸಗಳು ಅಂದರೆ ಇವೆರಡು ತುಂಬ ಇವರಿಗೆ ಚೆನ್ನಾಗಿ ಬರುತ್ತೆ. ಆ ಕೆಲಸಗಳನ್ನು ಇವರು ಮಾಡಬಹುದು.
ಅದೇ ರೀತಿಯಲ್ಲಿ ಪ್ರಾಮಾಣಿಕ ರೀತಿಯಲ್ಲಿ ಕೆಲಸ ಕಾರ್ಯಗಳಲ್ಲಿ ಮಾಡ್ತಕ್ಕಂಥ ವ್ಯಕ್ತಿತ್ವ ಅಂದರೆ ಈ ದಿನಾಂಕ ಅಂದರೆ ಎಂಟಲ್ಲಿ ಹುಟ್ಟಿರ್ತಕ್ಕಂಥವ್ರದ್ದು ಇರುತ್ತೆ ಅಂತೇಳಿ ಹೇಳ್ಬೋದು. ಸಿಕ್ಕಾಪಟ್ಟೆ ದೇವರನ್ನು ನಂಬತಕ್ಕಂಥ ಒಬ್ಬ ಧಾರ್ಮಿಕ ವ್ಯಕ್ತಿತ್ವ ಗುಣ ಕೂಡ ಇವರಲ್ಲಿ ಇರುತ್ತೆ. ಉತ್ತಮ ಇಚ್ಛಾಶಕ್ತಿ ಮತ್ತು ಒಳ್ಳೆಯ ಸ್ವಭಾವವನ್ನು ಹೊಂದಿರತಕ್ಕಂಥವರು ಇವರಾಗಿರ್ತಾರೆ ಅಂತೇಳಿ ಹೇಳ್ಬೋದು. ಇವರಿಗೆ ಈ ದಿನಾಂಕಗಳಲ್ಲಿ ಜನಿಸಿದ ಜನರಿಗೆ ಜೀವನವು ಸ್ವಲ್ಪ ಕಷ್ಟಕರವಾಗಿ ಇರುತ್ತೆ. ಅಂದರೆ ವೈವಾಹಿಕ ಜೀವನ ಅಂತೇನು ಹೇಳ್ತೇವೆ, ಅದರಲ್ಲಿ ಸ್ವಲ್ಪ ಮಟ್ಟಿಗೆ ಇವರು ಇಚ್ಛೆ ಪಟ್ಟ ರೀತಿಯಲ್ಲಿ ಆ ಸಂಸಾರದ ಒಂದು ನೌಕೆ ಅಂತೇನು ಹೇಳ್ತೇವಲ್ಲ, ಅದರಲ್ಲಿ ಸ್ವಲ್ಪ ಸಮಸ್ಯೆಗಳನ್ನು ಎದುರಿಸಬೇಕಾಗತ್ತೆ. ಯಾವಾಗಲೂ ಸ್ವಲ್ಪ ಗಲಾಟೆ ಅಂತೇನು ಹೇಳ್ತೀವಿ, ಸ್ವಲ್ಪ ಮಟ್ಟಿಗೆ ಗಲಾಟೆಗಳಿಂದ ಕೂಡಿಕೊಂಡು ಆದರೂ ಸಹ ಮೇಲ್ನೋಟಕ್ಕೆ ಯಾವುದೇ ರೀತಿಯ ಗಲಾಟೆ ಇಲ್ಲ ಅನ್ನೋ ರೀತಿಯಲ್ಲಿ ಆ ಸಂಸಾರದಲ್ಲಿ ಎಲ್ಲ ನಿಭಾಯಿಸ್ಕೊಂಡು ಹೋಗ್ತಕ್ಕಂಥ ಶಕ್ತಿ ಅಂದರೆ ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಇರುತ್ತೆ. ಇನ್ನೊಂದೇನಪ್ಪ ಅಂದರೆ ಸ್ವಲ್ಪ ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರು ಸ್ವಲ್ಪ ಲೇಜಿ ಅಂತಲ್ವ, ಸೋಮಾರಿತನ ಅಂತ ಹೇಳ್ತೇವಲ್ಲ, ಹಾಗಾಗಿ ಸ್ವಲ್ಪ ಸೋಮಾರಿತನವೂ ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಇರುತ್ತೆ. ಆ ಸ್ವಲ್ಪ ಸೋಮಾರಿತನವನ್ನು ಬಿಟ್ಟು ಕೆಲಸವನ್ನು ಮಾಡಿದಾಗ ಒಳ್ಳೆಯ ಡೆವಲಪ್ಮೆಂಟ್, ಅಭಿವೃದ್ಧಿ ಆಗೋದಕ್ಕೆ ಸಂಶಯ ಇಲ್ಲ ಅಂಥೇಳಿ ಹೇಳ್ಬೋದು. ವಿಶೇಷವಾಗಿ ಇವ್ರಿಗೆ ಹಾಕ್ಬೇಕ ಕಲರ್ಸ್ ಅಂದರೆ ಕಪ್ಪು ಕಲರ್ ಆಗ್ಬೋದು, ನೀಲಿ ಕಲರ್ ಆಗ್ಬೋದು, ನೇರಳೆ ಬಣ್ಣ ಮತ್ತು ಬೂದು ಬಣ್ಣ ಇವರಿಗೆ ಆಗ್ಬರ್ತಕ್ಕಂಥ ಒಂದು ಕಲರ್ಸು ಅಂತೇಳಿ ಹೇಳ್ಬೋದು. ಆ ರೀತಿಯ ಕಲರ್ ಇರ್ತಕ್ಕಂಥ ವಾಹನಗಳಾಗ್ಬೋದು, ಬಟ್ಟೆಗಳನ್ನಾಗ್ಬೋದು ಧರಿಸಿದಾಗ ಸ್ವಲ್ಪ ಮಟ್ಟಿಗೆ ಒಂದು ಪಾಸಿಟಿವ್ ಎನರ್ಜಿ ಅಂತ ಹೇಳ್ತೀವಲ್ಲ, ಅದು ಇವರಿಗೆ ಆಗ್ತಕ್ಕಂಥ ಒಂದು ಪಾಸಿಟಿವ್ ವೈಬ್ರೇಷನ್ಸು ತುಂಬ ಚೆನ್ನಾಗಿ ಆಗಿ ಬರುತ್ತೆ. ವಿಶೇಷವಾಗಿ ಇವರಿಗೆ ಈ ಸಂಖ್ಯೆಯಲ್ಲಿ ಹುಟ್ಟಿರ್ತಕ್ಕಂಥ ಸಂಬಂಧ ಹೊಂದಿರುವ ಜನರು ಜೀವನದಲ್ಲಿ ಅನೇಕ ತೊಂದರೆಗಳನ್ನು ಅಥವಾ ಸವಾಲುಗಳನ್ನು ಎದುರಿಸ್ಕೊಂಡೇ ಬರ್ತಾರೆ. ಅಂದರೆ ಮೊದಲೇ ಹೇಳಿದ್ದೇವೆ, ಇವರಿಗೆ ಸ್ವಲ್ಪ ಲೇಜಿತನ ಅಂತ ಹೇಳ್ತೇವೆ, ಒರಟು ಸ್ವಭಾವ ಇರ್ತಕ್ಕಂಥ ಸ್ವಭಾವ ಅಂತ ಹೇಳ್ತೇವೆ. ಕೋಪ ಜಾಸ್ತಿ ಬರೋದ್ರಿಂದ ಇವರು ಯಾವ ರೀತಿ ಜೀವನ ಸುಲಭವಾಗಿ ಹೋಗುತ್ತೆ ಅಂತ ಅಂದ್ಕೊಂಡಿರ್ತಾರೆ, ಆ ರೀತಿಯ ಮಟ್ ಸುಲಭವಾಗಿ ಅವ್ರ ಜೀವನದ ಒಂದು ವ್ಯವಹಾರ ಅಂತ ಹೇಳ್ತೇವಲ್ಲ, ಅದು ಅಷ್ಟು ಈಸಿಯಾಗಿ ಅವರಿಗೆ ಮುಂದಕ್ಕೆ ಹೋಗೋದಕ್ಕೆ ಬಿಡೋದಿಲ್ಲ. ಸ್ವಲ್ಪ ಹಾರ್ಡ್ ವರ್ಕ್ ಅಂದರೆ ತುಂಬ ಕಷ್ಟಪಟ್ಟು ಒಳ್ಳೆಯ ಬುದ್ಧಿವಂತಿಕೆಯಿಂದ ಅದರಿಂದ ಆಚೆ ಬಂದು ಜೀವನವನ್ನು ಮಾಡಿದರೆ ಖಂಡಿತವಾಗಿ ಇವರಿಗೆ ಒಳ್ಳೆಯ ಯಶಸ್ಸು ಅಂತೇಳಿ ಸಿಗತಕ್ಕಂಥದ್ದು ಖಂಡಿತವಾಗಿ ಆಗುತ್ತೆ.
ಸಾಮಾನ್ಯವಾಗಿ ಇವರಿರ್ತಕ್ಕಂಥ ಒಂದು ನ್ಯಾಯ ಅಂತ ಹೇಳ್ತೇವಲ್ಲ, ಆ ನ್ಯಾಯದ ಒಂದು ಶಕ್ತಿಯಿಂದ ಒಳ್ಳೆಯ ಶ್ರೀಮಂತರಾಗತಕ್ಕಂಥ ಒಂದು ಸಂದರ್ಭಗಳು ಸಹ ಈ ದಿನಾಂಕದಲ್ಲಿ ಹುಟ್ಟಿರೋರಿಗೆ ಇರುತ್ತೆ ಅಂತೇಳಿ ಹೇಳಬಹುದು. ಕಾರಣ ಏನಪ್ಪ ಅಂದರೆ, ಶನೇಶ್ವರ ಅಂದರೆ ನ್ಯಾಯ ಅಂತ ಹೇಳ್ತೀವಿ, ಜಡ್ಜು ಅಂತ ಹೇಳ್ತೀವಿ. ಹಾಗಾಗಿ ಇವರು ಸ್ವಲ್ಪ ಅದೇ ರೀತಿಯಲ್ಲಿ ಮನಸ್ಥಿತಿಯನ್ನು ಇಟ್ಕೊಂಡು ನ್ಯಾಯ ರೀತಿಯಲ್ಲಿ ಸಂಪಾದನೆಯನ್ನು ಮಾಡಿಕೊಂಡು ಒಳ್ಳೆಯ ಶ್ರೀಮಂತರಾಗ್ತಕ್ಕಂಥ ಸಂದರ್ಭಗಳು ಸಹ ಈ ದಿನಾಂಕದಲ್ಲಿ ಹುಟ್ಟಿರೋರಿಗೆ ಕಾಮನ್ನಾಗಿ ಇರುತ್ತೆ ಅಂತೇಳಿ ಹೇಳ್ಬೋದು. ಅವರ ಮೇಲೆ ಇರ್ತಕ್ಕಂಥ ಒಂದು ಸಂಪೂರ್ಣ ಪ್ರಭಾವ ಅವರ ಮೇಲೆ ಬೀರುತ್ತೆ ಅಂತೇಳಿ ಹೇಳ್ಬೋದು. ಹಾಗಾಗಿ ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ವಿಶೇಷವಾದ ಶನೇಶ್ವರ ಒಂದು ಕೃಪೆಯಿಂದ ಒಳ್ಳೆಯ ಶ್ರೀಮಂತರಾಗ್ತಕ್ಕಂಥ ಒಂದು ವ್ಯಕ್ತಿತ್ವ ಅಥವಾ ಹಣದ ಮೂಲ ಖಂಡಿತವಾಗಿ ಇವರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಒಳ್ಳೆಯ ಈ ವಯಸ್ಸು ಅಂದರೆ ಇವರಿಗೆ ಸಾಮಾನ್ಯವಾಗಿ ಈ ದಿನಾಂಕ ಎಂಟು ಮತ್ತು ಹದಿನೇಳು ಇಪ್ಪತ್ತಾರಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ವಯಸ್ಸು ಮೂವತ್ತರ ನಂತರ ಒಳ್ಳೆಯ ಯಶಸ್ಸು ಸಿಗ್ತಕ್ಕಂಥದ್ದು ಸಾಮಾನ್ಯವಾಗಿ ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕವ್ರಿಗೆ ಆಗುತ್ತೆ. ಮೂವತ್ತು ವಯಸ್ಸಿನ ನಂತರ ಜೀವನದಲ್ಲಿ ಡೆವಲಪ್ಮೆಂಟ್ ಆಗಿ ಒಳ್ಳೆಯ ಮನೆ ಆಗ್ಬೋದು ಅಥವಾ ಕಾರ್ ಆಗ್ಬೋದು ಅಥವಾ ಕೆಲಸದಲ್ಲಿ ಪ್ರಗತಿಯನ್ನು ಆಗ್ತಕ್ಕಂಥ ಸಂದರ್ಭಗಳು ಅಂದರೆ ಮೂವತ್ತು ವರ್ಷದ ನಂತರ ಸಾಕಷ್ಟು ಇವರಿಗೆ ಏಳಿಗೆ ಅಂತ ಹೇಳ್ತೀವಲ್ಲ, ಅದು ಆಗ್ತಕ್ಕಂಥ ಸಂದರ್ಭಗಳು ಜಾಸ್ತಿಯಾಗಿ ಇವರಿಗೆ ಸಿಗುತ್ತೆ ಅಂತೇಳಿ ಹೇಳಬಹುದು. ಏನೇ ಕೆಲಸ ಮಾಡಬೇಕು ಅಂದ್ರೂ ಅತ್ಯಂತ ರಹಸ್ಯವಾಗಿ ಯಾರಿಗೂ ಹೇಳೋದಿಲ್ಲ, ಇವರೇನು ಮಾಡ್ತಾ ಇದ್ದೀವಿ, ಏನು ಇದೆ ಕೆಲಸ ಅಂತೇಳಿ ಯಾರಿಗೂ ಹೇಳೋದಿಲ್ಲ. ಆ ರೀತಿಯಲ್ಲಿ ಅತ್ಯಂತ ರಹಸ್ಯವಾಗಿಯೇ ಆ ಕೆಲಸಗಳನ್ನು ಮುಗಿಸಿ ಅದರಲ್ಲೇ ಕೂಡ ಯಶಸ್ವಿ ಸಹ ಆಗಿ ಆ ಕೆಲಸಗಳನ್ನು ಮುಗಿಸ್ತಕ್ಕಂಥ ಒಂದು ವ್ಯಕ್ತಿತ್ವ ಅಂದರೆ ಈ ದಿನಾಂಕದಲ್ಲಿ ಹುಟ್ಟಿರತಕ್ಕಂಥವ್ರಿಗೆ ಸಾಕಷ್ಟು ರಹಸ್ಯಮಯವಾಗಿ ಕೆಲಸಗಳನ್ನು ಮಾಡ್ತಕ್ಕಂಥ ಒಂದು ಚಾತುರ್ಯ ಅಂತ ಹೇಳ್ತೀವಲ್ಲ, ಅದು ಕೂಡ ಈ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವ್ರಿಗೆ ಸಾಮಾನ್ಯವಾಗಿ ಇರುತ್ತೆ. ಮುಂದಿನ ಸಂಚಿಕೆಗಳಲ್ಲಿ ದಿನಾಂಕ ಒಂಬತ್ತರ ಬಗ್ಗೆ ಆ ದಿನಾಂಕದಲ್ಲಿ ಹುಟ್ಟಿರ್ತಕ್ಕಂಥವರ ವ್ಯಕ್ತಿತ್ವ, ಅವರ ಜೀವನದ ಶೈಲಿ, ಅವರ ಇರತಕ್ಕಂಥ ಗುಣ ವಿಶೇಷಗಳನ್ನು ಮುಂದಿನ ಸಂಚಿಕೆಯಲ್ಲಿ ನಾವು ವಿಚಾರವನ್ನು ತಿಳಿದುಕೊಳ್ಳೋಣ. ಸಂಖ್ಯಾಶಾಸ್ತ್ರದ ಪ್ರಕಾರ ದಿನಾಂಕ ಒಂಬತ್ತಲ್ಲಿ ಹುಟ್ಟಿರ್ತಕ್ಕಂಥವರ ವ್ಯಕ್ತಿತ್ವ ಹೇಗಿರುತ್ತೆ, ಅವರ ಜೀವನದಲ್ಲಿ ಮುಂದೆ ಆಗ್ತಕ್ಕಂಥ ಒಳ್ಳೆಯ ಗುಣಗಳನ್ನು, ಅದರ ಬಗ್ಗೆ ವಿಶೇಷ ಅವರಿರ್ತಕ್ಕಂಥ ಒಂದು ಭಗವಂತನ ಕೃಪೆ ಯಾವೆಲ್ಲ ರೀತಿಯಲ್ಲಿ ಆಗುತ್ತೆ ಅಂತೇಳಿ ಅದರ ಬಗ್ಗೆ ವಿಚಾರವನ್ನು ಖಂಡಿತವಾಗಿ ಮುಂದಿನ ಸಂಚಿಕೆಗಳಲ್ಲಿ ಮಾಡೋಣ. ಎಲ್ಲರಿಗೂ ಒಳ್ಳೆಯದಾಗಲಿ. ನಮಸ್ಕಾರ.